ಸ್ವಾಗತ Akanksha quiz ಚಾನೆಲ್ಗೆ. ಈ ಚಾನಲಿನಲ್ಲಿ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ಎಷ್ಟು ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಗೊತ್ತಿದೆಯೋ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚರ್ಮದ ಕಾಯಿಲೆ ಇರುವವರು ಏನನ್ನು ತಿನ್ನಬಾರದು? ಸರಿಯಾದಂಥ ಉತ್ತರ ಬಿ ಚಿಕನ್. ಚರ್ಮದ ಕಾಯಿಲೆ ಇರುವವರು ಚಿಕನ್ ಅನ್ನು ತಿನ್ನಬಾರದು. ಪ್ರಸಿದ್ಧ ಪುಣ್ಯಕ್ಷೇತ್ರ ಕೋನಾರ್ಕ್ ಸೂರ್ಯ ದೇವಾಲಯ ಯಾವ ರಾಜ್ಯದಲ್ಲಿದೆ? ಸರಿಯಾದಂಥ ಉತ್ತರ ಎ ಒರಿಸ್ಸಾ. ಪ್ರಸಿದ್ಧ ಪುಣ್ಯಕ್ಷೇತ್ರ ಕೋನಾರ್ಕ್ ಸೂರ್ಯ ದೇವಾಲಯ ಒರಿಸ್ಸಾ ರಾಜ್ಯದಲ್ಲಿದೆ. ಮಕ್ಕಳು ಏನನ್ನು ಕುಡಿದರೆ ಬೇಗನೆ ಮಾತನಾಡುತ್ತಾರೆ? ಸರಿಯಾದಂಥ ಉತ್ತರ ಡಿ ಜೇನುತುಪ್ಪ. ಮಕ್ಕಳು ಜೇನುತುಪ್ಪವನ್ನು ತಿಂದರೆ ಬೇಗನೆ ಮಾತನಾಡುತ್ತಾರೆ. ಯಾವ ದಿನದಂದು ಭೂಮಿಯು ಸೂರ್ಯನಿಂದ ಅತ್ಯಂತ ದೂರದಲ್ಲಿ ಇರುತ್ತದೆ? ಸರಿಯಾದಂಥ ಉತ್ತರ ಬಿ 4 ಜುಲೈ. ಭೂಮಿಯು ಸೂರ್ಯನಿಂದ ಜುಲೈ 4ರಂದು ಅತ್ಯಂತ ದೂರದಲ್ಲಿ ಇರುತ್ತದೆ. ಭಾರತದ ಯಾವ ರಾಜ್ಯವು ಕಡಿಮೆ ಸಂಖ್ಯೆಯ ಮುಸ್ಲಿಮರನ್ನು ಹೊಂದಿದೆ? ಸರಿಯಾದಂಥ ಉತ್ತರ ಎ ಸಿಕ್ಕಿಂ. ಸಿಕ್ಕಿಂ ರಾಜ್ಯವು ಭಾರತದಲ್ಲಿ ಅತಿ ಕಡಿಮೆ ಸಂಖ್ಯೆಯ ಮುಸ್ಲಿಮರನ್ನು ಹೊಂದಿದೆ. ಸಸ್ಯಗಳ ಸಂತಾನೋತ್ಪತ್ತಿ ಅಂಗ ಯಾವುದು? ಸರಿಯಾದಂಥ ಉತ್ತರ ಬಿ ಹೂವು. ಸಸ್ಯಗಳ ಸಂತಾನೋತ್ಪತ್ತಿ ಅಂಗ ಹೂವು ಆಗಿದೆ. ಬೆಂಕಿ ರೋಗ ಬಹುಮುಖ್ಯವಾಗಿ ಯಾವ ಬೆಳೆಯಲ್ಲಿ ಕಾಣಿಸಿಕೊಳ್ಳುತ್ತದೆ? ಸರಿಯಾದಂಥ ಉತ್ತರ ಎ ಭತ್ತ. ಬೆಂಕಿ ರೋಗವು ಬಹುಮುಖ್ಯವಾಗಿ ಭತ್ತದ ಬೆಳೆಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಗೀತೆ ರಚಿಸಿದ ಕವಿ ಯಾರು? ಸರಿಯಾದಂಥ ಉತ್ತರ ಎ ನಾರಾಯಣರಾಯರು. ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಗೀತೆ ರಚಿಸಿದವರು ನಾರಾಯಣರಾಯರು. ಓಣಂ ಪ್ರಸಿದ್ಧ ಹಬ್ಬ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಸರಿಯಾದಂಥ ಉತ್ತರ ಬಿ ಕೇರಳ. ಓಣಂ ಪ್ರಸಿದ್ಧ ಹಬ್ಬವು ಕೇರಳ ರಾಜ್ಯಕ್ಕೆ ಸಂಬಂಧಿಸಿದೆ. ಭಾರತದ ಯಾವ ರಾಜ್ಯದಲ್ಲಿ ಮಂಗಳಮುಖಿಯರ ಮೊಟ್ಟಮೊದಲ ಶಾಲೆಯು ತೆರೆಯಲಾಯಿತು? ಸರಿಯಾದಂಥ ಉತ್ತರ ಬಿ ಕೇರಳ. ಭಾರತದ ಕೇರಳ ರಾಜ್ಯದಲ್ಲಿ ಮಂಗಳಮುಖಿಯರ ಮೊಟ್ಟಮೊದಲ ಶಾಲೆಯು ತೆರೆಯಲಾಯಿತು. ಧರ್ಮಸ್ಥಳದಲ್ಲಿರುವ ಬಾಹುಬಲಿ ಮೂರ್ತಿಯ ಒಟ್ಟು ಎತ್ತರವೆಷ್ಟು? ಸರಿಯಾದಂಥ ಉತ್ತರ ಬಿ 39 ಅಡಿ. ಧರ್ಮಸ್ಥಳದಲ್ಲಿರುವ ಬಾಹುಬಲಿ ಮೂರ್ತಿಯ ಒಟ್ಟು ಎತ್ತರ 39 ಅಡಿಯಾಗಿದೆ. ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಹೈಕೋರ್ಟ್ ಯಾವುದು?
ಸರಿಯಾದಂಥ ಉತ್ತರ ಡಿ ಕೋಲ್ಕತ್ತಾ ಹೈಕೋರ್ಟ್. ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಹೈಕೋರ್ಟ್ ಕೋಲ್ಕತ್ತಾ ಹೈಕೋರ್ಟ್ ಆಗಿದೆ. ಜೇನುತುಪ್ಪದಲ್ಲಿರುವ ಪ್ರಮುಖ ಅಂಶ ಯಾವುದು? ಸರಿಯಾದಂಥ ಉತ್ತರ ಡಿ ಫ್ರಕ್ಟೋಸ್. ಜೇನುತುಪ್ಪದಲ್ಲಿರುವ ಪ್ರಮುಖ ಅಂಶ ಫ್ರಕ್ಟೋಸ್ ಆಗಿದೆ. ನೇಪಾಳದ ರಾಷ್ಟ್ರೀಯ ಪ್ರಾಣಿ ಯಾವುದು? ಸರಿಯಾದಂಥ ಉತ್ತರ ಡಿ ಆಕಳು. ನೇಪಾಳದ ರಾಷ್ಟ್ರೀಯ ಪ್ರಾಣಿ ಆಕಳು ಆಗಿದೆ. ಭಾರತದಲ್ಲಿ ಬ್ರಿಟಿಷರು ಗಲ್ಲಿಗೇರಿಸಿದ ಮೊದಲ ವ್ಯಕ್ತಿ ಯಾರು? ಸರಿಯಾದಂಥ ಉತ್ತರ ಬಿ ಖುದಿರಾಮ್ ಬೋಸ್. ಭಾರತದಲ್ಲಿ ಬ್ರಿಟಿಷರು ಗಲ್ಲಿಗೇರಿಸಿದ ಮೊದಲ ವ್ಯಕ್ತಿ ಖುದಿರಾಮ್ ಬೋಸ್ ಆಗಿದ್ದಾರೆ. ಇಂತಹ ಇಂಟ್ರೆಸ್ಟಿಂಗ್ ಕ್ವಿಜ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.